Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನನ್ನ ಮಗ ಸ್ಕೂಲಿಗೆ ಹೋದ. ಇವತ್ತು ಮಂಡೇ ಆಗಿರೋದ್ರಿಂದ ಅವ್ನ ಸ್ಕೂಲಿದೆ, ಮತ್ತು ಡ್ರಾಯಿಂಗ್ ಎಕ್ಸಾಮ್ ಇದೆ. ಟೆಕ್ಸ್ಟ್ ಬುಕ್ಕು, ಕ್ರಯಾನ್ಸ್ ಎಲ್ಲ ಥರ ಕೇಳಿದ್ರು ಅವನಿಗೆ, ಎಲ್ಲ ಕೊಟ್ಟು ಸ್ಕೂಲಿಗೆ ಕಳಿಸ್ದೆ ಅವನಿಗೆ. ಮತ್ತು ಬೆಳಗ್ಗೆ ತಿಂಡಿಗೆ ಅಂತ ಆಲೂ ಪರೋಟ ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಪರೋಟ ಮಾಡಿದ್ನಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಆಲೂನ ಬಾಯ್ಲ್ ಮಾಡ್ಕೊಂಡ್ಬಿಟ್ಟು ಸ್ಮ್ಯಾಶ್ ಮಾಡಿ, ಅಂದರೆ ಸ್ಟಫಿಂಗ್ನ ರೆಡಿ ಮಾಡಿಕೊಂಡು ಪರೋಟ ಮಾಡಿದ್ದೆ. ಇದರಲ್ಲಿ ಯಾವುದೇ ಮೈದಾ ಮಿಕ್ಸ್ ಮಾಡಿಲ್ಲ ನಾನು. ಗೋಧಿ ಹಿಟ್ಟಿಂದನೇ ಇಷ್ಟೊಂದು ಸಾಫ್ಟಾಗಿರೋ ಪರೋಟ ಬಂದಿದೆ. ಮತ್ತು ಬೇಯಿಸ್ಕೋಬೇಕಾದ್ರೆ ನಾವು ಎಲ್ಲ ಕಡೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೀಟಾಗಿ ಬೇಯಿಸ್ಕೊಂಡ್ರೆ ಪರೋಟ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಮತ್ತು ಗೋಧಿ ಐಟಮ್ನ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಸಾಫ್ಟಾಗಿ ಬಂದಿತ್ತು. ನೋಡ್ಬೋದು, ನಾನು ತೋರಿಸ್ತೀನಿ ಇಲ್ಲಿ ಎಷ್ಟು ಸಾಫ್ಟಾಗಿದೆ ಅಂತ. ಎಲ್ಲರದು ಕೂಡ ತಿಂಡಿ ತಿಂದಿದ್ದಾಯ್ತು ಇವಾಗ. ತುಂಬ ಚೆನ್ನಾಗಿ ಬಂದಿತ್ತು. ಅವ್ನ ಬಾಕ್ಸ್ಗೂ ಕೂಡ ಹಾಕ್ಕೊಂಡು ಹೋದ. ಇಲ್ಲದೆ ಇವಳು ಆಡ್ತಿದ್ದಾಳೆ, ನೋಡ್ಬೋದು, ಆಡ್ತಿದ್ದಾಳೆ ಅವಳು. ಬನ್ನಿ ಫ್ರೆಂಡ್ಸ್, ಇವಾಗ ಏನೇನು ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಎಷ್ಟು ನೀಟಾಗಿ ಕಟ್ ಮಾಡಿದ್ರೂ ಪರ್ಫೆಕ್ಟಾಗಿ ಬರಲ್ಲ. ಅದಕ್ಕೆ ಒಂದು ಮ್ಯಾಜಿಕ್ ಪ್ರಾಡಕ್ಟ್ನ ತರಿಸಿದ್ದೀನಿ ನಾನು. ಅದೇನು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ನೋಡ್ಬೋದು ಫ್ರೆಂಡ್ಸ್, ನಾನು ತೋರಿಸ್ತೀನಿ ಇವಾಗ. ಇದೇ ನಾನು ಹೇಳಿರೋ ಮ್ಯಾಜಿಕ್ ಪ್ರಾಡಕ್ಟು. ಬ್ಲೌಸ್ ಸ್ಟಿಚಿಂಗ್ ಬರಲ್ಲ, ನಾನು ಎಲ್ಲೂ ಕಲ್ತಿಲ್ಲ ಅನ್ನೋರು ಕೂಡ ನೀಟಾಗಿ ಪರ್ಫೆಕ್ಟಾಗಿ ನಮ್ಮ ಬ್ಲೌಸ್ನ ನಾವೇ ಸ್ಟಿಚ್ ಮಾಡ್ಕೋಬೋದು. ಅಂದರೆ ನಮ್ಮ ಬ್ಲೌಸ್ನ ಬೇರೆ ಕಡೆ ಸ್ಟಿಚ್ ಮಾಡಿಸೋ ಬದಲು ನಮ್ಮ ಬ್ಲೌಸ್ನ ನಾವೇ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳೋ ಮ್ಯಾಜಿಕ್ ಪ್ರಾಡಕ್ಟ್ ಇದು. ನೋಡ್ಬೋದು ಏನು ಅಂತ ತೋರಿಸ್ತೀನಿ ನಾನು. ತುಂಬ ಇಷ್ಟ ಆಯ್ತು ನನಗೆ ನೋಡಿದ್ದಾದಮೇಲೆ. ಅಂದರೆ ಎಲ್ಲ ಸೈಜಸ್ಸು ಅವೈಲೇಬಲ್ ಇದ್ದಾವೆ. ನಾವು ನಮ್ಗೆ ಯಾವ ಸೈಜ್ ಫಿಟ್ ಆಗುತ್ತೆ, ನಮಗೆ ಬೇರೆಯವ್ರದ್ದು ಯಾರಾದರೂ ಸ್ಟಿಚ್ ಮಾಡಬೇಕಂದ್ರೆ ಅವ್ರ ಸೈಜ್ ಏನು ಅಂತ ನೋಡಿಕೊಂಡು ಆ ಥರ ಎಲ್ಲ ಸೈಜಸ್ಸಲ್ಲೂ ತರಿಸ್ಕೋಬಹುದು. ನೋಡ್ಬೋದು, ನಾನು ಹೇಳಿರೋ ಪ್ರಾಡಕ್ಟ್ ಇದೆ. ನಾನು ಕೂಡ ಆನ್ಲೈನಲ್ಲೇ ತರಿಸಿರೋದಿದು, ಮೀಶೋದಲ್ಲಿ.
ರೀಸ್ನೇಬಲ್ ರೇಟಲ್ಲಿ ತುಂಬ ಕ್ವಾಲಿಟಿ ಇರೋ ಫರ್ಮಾಗಳು ಸಿಕ್ಕದ್ದು ನನಗೆ. ಅಂದರೆ ನಾನು ತರಿಸಿರೋದು ಸಾದಾ ಬ್ಲೌಸ್ದು. ಅಂದರೆ ಅಲ್ಲಿ ಅವೈಲೇಬಲ್ ಇರೋದಂದರೆ ಕಟೋರಿ ಬ್ಲೌಸ್ದು ಇದೆ, ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸ್ದು ಇದೆ, ಕುರ್ತಾ ಕಟ್ದು ಇದೆ, ಮತ್ತು ಧೋತಿ ಪ್ಯಾಂಟ್ದು ಕೂಡ ಫರ್ಮ ಇದ್ದಾವೆ, ಮತ್ತು ಬೇರೆ ಬೇರೆ ಬ್ರ್ಯಾಂಡ್ಗಳದ್ದು ಇದ್ದಾವೆ. ನಮ್ಗೆ ಯಾವ್ದು ಬೇಕೋ ಅದನ್ನು ಚಾಯ್ಸ್ ಮಾಡ್ಕೊಂಡು ತರಿಸ್ಕೋಬೋದು. ತುಂಬ ಚೆನ್ನಾಗಿದೆ. ಅಂದರೆ ಫಸ್ಟ್ ಟೈಮ್ ಸ್ಟಿಚ್ ಮಾಡೋರು ಕೂಡ ನೋಡಿಕೊಂಡು ನೀಟಾಗಿ ಪರ್ಫೆಕ್ಟ್ ಸೈಜಲ್ಲಿ ಸ್ಟಿಚ್ ಮಾಡ್ಕೋಬೋದು, ಆ ರೀತಿ ಇದ್ದಾವೆ. ನಾನು ತರಿಸಿರೋದು ಬಂದ್ಬಿಟ್ಟು ಸಾದಾ ಬ್ಲೌಸ್ದು, ಅಂದರೆ ಟಕ್ಸ್ ಬ್ಲೌಸ್ ಇದು. ಮತ್ತು ನಾನು ತರಿಸಿರೋದು 32 ಇಂದ, ನೋಡಿ ಹೇಳ್ತೀನಿ ನಾನು, ಇಲ್ಲ 30ಯಿಂದ 42 ಸೈಜಸ್ವರೆಗೂ ಬಂದಿದ್ದಾವೆ ನನಗೆ. ಅಂದರೆ 30, 32, 34, 36, 38, 40, 48, 7 ಫರ್ಮಾ ಬಂದಿದ್ದಾವೆ ನನಗೆ. ಅಂದರೆ ನನ್ನ ಸೈಜ್ ನೋಡ್ಕೊಂಡು ನಂದು ಸ್ಟಿಚ್ ಮಾಡ್ಕೋಬೋದು, ಮತ್ತು ಬೇರೆಯವ್ರ ಸೈಜಸ್ 42 ದಪ್ಪ ಇರೋರ ಸೈಜ್ ಇದ್ದರೆ ಅವ್ರಿಗೂ ಸ್ಟಿಚ್ ಮಾಡ್ಕೊಡ್ಬೋದು. ಆದರೆ ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸು. ನಾವು ಪೇಪರಲ್ಲೆಲ್ಲ ಕಟಿಂಗ್ ಮಾಡಿಬಿಟ್ಟು ಪೀಸಲ್ಲಿ ಕಟ್ ಮಾಡಿದಾಗ ಅಷ್ಟು ನೀಟಾಗಿ ಫಿಟ್ಟಿಂಗ್ ಬರಲ್ಲ ನಮಗೆ, ಮತ್ತು ನೀಟಾಗಿ ಕಟ್ ಮಾಡೋಕ್ಕಾಗಲ್ಲ ಅನ್ನೋರು ಕೂಡ ಈ ಫರ್ಮಾನ ಇಟ್ಕೊಂಡು ನೀಟಾಗಿ ಕ್ಲೀನಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನಾನು. ಫಸ್ಟು ಚಿಕ್ಕ ಸೈಜ್ ತೋರಿಸ್ತೀನಿ ನೋಡಿ. ಇದು ಫಸ್ಟ್ ಸೈಜು. ಇಲ್ಲಿ ನೋಡಿ, ನೋಡ್ಬೋದು ನೀವು 30 ಸೈಜ್ದಿದು. ಇದು ಬ್ಲೌಸ್, ಇದು ಸ್ಲೀವ್ಸ್ದು. ಮತ್ತು ನಾವು ಟಕ್ಸ್ ಬ್ಲೌಸ್ ಹೊಲಿಬೇಕಾದ್ರೆ ಕ್ರಾಸ್ ಪಟ್ಟಿ ಅಂತ ಕಟ್ ಮಾಡ್ತೀವಲ್ಲ, ಇದು ಕ್ರಾಸ್ ಪಟ್ಟಿ. ಇದು ಫ್ರಂಟ್, ಇದು ಬ್ಯಾಕ್ ನೋಡ್ಬೋದು. ಬ್ಯಾಕಿಂದ ಈ ಥರ ಕಾಣಿಸುತ್ತೆ, ಫ್ರಂಟಿಂದ ಈ ಥರ ಕಾಣಿಸುತ್ತೆ. ಮತ್ತು ಇದು ಪ್ಲಸ್ ಪಾಯಿಂಟ್ ಏನು ಅಂದರೆ ಟಕ್ಸು ಮತ್ತು ಫಿಟ್ಟಿಂಗು ಕೂಡ ಅವರೇ ಹಾಕ್ಬಿಟ್ಟು ಕೊಟ್ಟಿದ್ದಾರೆ ನೋಡ್ಬೋದು. ಈ ಫ್ರಂಟ್ ಪೇಜಲ್ಲಿ ನೋಡಿ, ಎಲ್ಲ ಟಕ್ಸು ಕೂಡ ಅವರೇ ಮಾರ್ಕ್ ಮಾಡಿಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಅಂದರೆ ನಮ್ಗೆ ಯಾವುದೇ ರೀತಿ ಟಕ್ಸ್ ಹೆಂಗೆ ಹಾಕಬೇಕು, ಮೆಜರ್ಮೆಂಟ್ ಎಷ್ಟು ತಗೋಬೇಕು ಅನ್ನೋ ಗೊಂದಲ ಇರಲ್ಲ ತಲೆಗೆ. ಅವರೇ ಎಲ್ಲ ಹಾಕ್ಕೊಟ್ಟಿರೋದ್ರಿಂದ ನೀಟಾಗಿ ನಮಗೆ ಬೇಕಾದಂಗೆ ಬರೀ ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ಇದನ್ನ ಇಟ್ಕೊಂಡು ಪೀಸ್ ಕಟ್ ಮಾಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟ್ ಸೈಜ್ ಬ್ಲೌಸ್ ಸಿಕ್ಬಿಡುತ್ತೆ. ಇದು 30 ಸೈಜ್ದು. ಮತ್ತು ನೆಕ್ಸ್ಟು 32 ಸೈಜ್ದಿದೆ. ಸೇಮು, ಬರೀ ಸೈಜಸ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಅದು 30, ಇದು 32, ಇದು ಕೂಡ ಸೇಮ್ ಇದೆ. ಆದರೆ 32, 30ಯಿಂದ 36ವರೆಗೂ ಲೆಂತ್ ಬಂದುಬಿಟ್ಟು 13.5. ಅಂದರೆ ನಮ್ಗೆ ಜಾಸ್ತಿ ಲೆಂತ್ ಬೇಕು ಅಂದರೆ ನಾವು ಸ್ವಲ್ಪ ಜಾಸ್ತಿ ಕೂಡ ಇಟ್ಕೋಬೋದು, 14 ಇಟ್ಕೋಬೋದು. ಅಂದರೆ 30ಯಿಂದ 36 ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋರಿಗೆ 13.5 ಲೆಂತ್ ಬರುತ್ತೆ. 38ಯಿಂದ 42 ಸ್ಟಿಚ್ ಮಾಡ್ಕೊಳ್ಳೋ ಬ್ಲೌಸ್ಗಳಿಗೆ 14 ಲೆಂತ್ ಬರುತ್ತೆ. ಮತ್ತು ಫ್ರಂಟ್ ನೆಕ್ ಬಂದುಬಿಟ್ಟು 6 ಇಂಚಸ್ ಕೊಟ್ಟಿದ್ದಾರೆ. ಬ್ಯಾಕ್ ನೆಕ್ ಬಂದುಬಿಟ್ಟು 6 ಇಂಚ ಕೊಟ್ಟಿದ್ದಾರೆ. ನಮಗೆ ಇದು ಫರ್ಮಾ ಇಟ್ಕೊಂಡ್ಬಿಟ್ಟು ನಾವು ಸ್ಲೀವ್ಸ್ ಕಟ್ಟು ಮತ್ತು ಲೆಂತ್ ಕಟ್ ಮಾಡ್ಕೊಂಡ್ಬಿಟ್ಟು, ಇದು ಬ್ಯಾಕ್ ನೆಕ್ ಇದೆಯಲ್ಲ, ಬ್ಯಾಕ್ ನೆಕ್ ನಮಗೆ ಬೇಕಾಗಿರೋ ಥರ ಡಿಸೈನ್ ಎಲ್ಲ ಮಾಡಿಕೊಂಡು ಕಟ್ ಮಾಡ್ಕೊಂಡು ಬಿಡ್ಬೋದು ನಾವು. ಅಂದರೆ ಬ್ಯಾಕ್ ನಮ್ಗೆ ಸ್ವಲ್ಪ ಲೆಂತಿ ಆಗಬೇಕು ಅಂದರೆ 7 ಇಂಚು 8 ಇಂಚು ಇಟ್ಕೋಬೋದು. ಅವ್ರು ಕೊಟ್ಟಿರೋದು ಬಂದ್ಬಿಟ್ಟು 6 ಇಂಚ್ ಅಂತ. ನಮಗೆ ಬೇಕಾದಂಗೆ ನಾವು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನೋಡ್ಬೋದು ಫ್ರೆಂಡ್ಸ್, ಇದು 36 inches breast size 36 ಇರೋ ಸ್ಟಿಚಿಂಗ್ ಇದು. ಇದರ ಲೆಂತ್ ಬಂದುಬಿಟ್ಟು 14 ಇಂಚು, ಬ್ರೆಸ್ಟ್ 36, ಸ್ಲೀವ್ ಲೆಂತ್ 5 ಇಂಚ್ ಕೊಟ್ಟಿದ್ದಾರೆ. Sleeve round 12 inch, front neck 6 ಮತ್ತು ಬ್ಯಾಕ್ ನೆಕ್ 6 ಕೊಟ್ಟಿದ್ದಾರೆ. ನಮಗೆ ನೆಕ್ ಸೈಜ್ ಬ್ಯಾಕ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಇಟ್ಕೋಬೋದು. ಇದು 30ಯಿಂದ 36ವರೆಗೂ ಸೇಮ್ ಸೈಜು, ಬ್ರೆಸ್ಟ್ ಸೈಜ್ ಅಷ್ಟೇ ಚೇಂಜಸ್ ಇರುತ್ತೆ. ಮತ್ತು 38ಯಿಂದ 42ವರೆಗೂ ಲೆಂತ್ 14 ಕೊಟ್ಟಿದ್ದಾರೆ. ಸ್ಲೀವ್ ಲೆಂತ್ ಬಂದುಬಿಟ್ಟು 6 ಕೊಟ್ಟಿದ್ದಾರೆ, ಅಲ್ಲಿ ಅದರಲ್ಲಿ 5 ಕೊಟ್ಟಿದ್ದಾರೆ. ಸ್ಲೀವ್ ರೌಂಡು ಅಲ್ಲಿ 12 ಕೊಟ್ಟಿದ್ದಾರೆ, ಇಲ್ಲಿ 13 ಕೊಟ್ಟಿದ್ದಾರೆ. ಫ್ರಂಟ್ ನೆಕ್ಕು ಬ್ಯಾಕ್ ನೆಕ್ಕು 6 ಇಂಚಸ್ಸೇ ಕೊಟ್ಟಿದ್ದಾರೆ. ನಾವು ನಮಗೆ ಬ್ಯಾಕ್ ನೆಕ್ಕು ಡಿಸೈನಲ್ಲಿ ಬೇಕು ಅಂದರೆ ನಾವು ಡಿಸೈನಲ್ಲಿ ಇಟ್ಕೋಬೋದು. ಎಷ್ಟು 7 ಫರ್ಮ ಬಂದಿದ್ದಾವೆ ನನಗೆ. ನಮ್ಮ ಸೈಜ್ ನಾವು ನೋಡಿಕೊಂಡು ಚಿಕ್ಕ ಸೈಜು, ದಪ್ಪ ಇರೋ ಸೈಜ್ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೋಬೋದು. ಮತ್ತು ಎಲ್ಲ ಫರ್ಮಾಗಳಲ್ಲೂ ಟಕ್ಸ್ ಅವ್ರು ಕೂಡ ಅವರೇ ಹಾಕಿಕೊಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ. ನಾವು ಸಿಂಪಲ್ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋರಿದ್ರೆ ಟಕ್ಸ್ ಕೂಡ ಅವರೇ ಹಾಕ್ಕೊಟ್ಟಿರೋದ್ರಿಂದ ಸ್ಟಿಚಿಂಗ್ ಬರಲ್ಲ, ಎಲ್ಲೂ ಕಲ್ತಿಲ್ಲ ಅನ್ನೋರು ಕೂಡ ಈಸಿಯಾಗಿ ಸ್ಟಿಚಿಂಗ್ ಮಾಡ್ಕೋಬೋದು. ಮತ್ತು ನಮ್ಮ ಬ್ಲೌಸ್ನ ಬೇರೆ ಕಡೆ ಸ್ಟಿಚ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ಫರ್ಮಾಗಳಿದ್ರೆ ನಾವೇ ಈಸಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಿಡ್ತೀವಿ. ನೋಡ್ಬೋದು, ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ಹಿಂಗೆ ಹಿಡಿದಾಗ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಫಸ್ಟ್ ಇದ್ದಿದ್ದು 30, ಸೆಕೆಂಡ್ ಇದ್ದಿದ್ದು 32, 34, 36, 38, 40 ಮತ್ತು 42. ಇಲ್ಲಿ ಸೈಜಸ್ ಚೇಂಜ್ ಕಾಣಿಸ್ತಿದಾವಲ್ಲ, ಇದರಲ್ಲೇ ನೋಡ್ಕೋಬೋದು ನಾವು, ಎಲ್ಲ ಡಿಫ್ರೆನ್ಸ್ ಕಾಣಿಸುತ್ತೆ. ಈಸಿಯಾಗಿ ಸ್ಟಿಚ್ ಮಾಡ್ಕೋಬೇಕು, ನಮಗೆ ಬೇಕಾದಂಗೆ ನಾವು ಸ್ಟಿಚ್ ಮಾಡ್ಕೋಬೋದು ಅಂದರೆ ಈ ಫರ್ಮಾಗಳನ್ನ ತರಿಸ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಮತ್ತು ನಮ್ಗೆ ಒಳ್ಳೆ ಪ್ರೈಸಲ್ಲೂ ಕೂಡ ಸಿಗುತ್ತೆ ಆನ್ಲೈನಲ್ಲಿ ತರಿಸ್ಕೊಂಡ್ರೆ. ಆಚೆ ಕಡೆ ಅಂತೂ ಕೇಳೋಕ್ಕೆ ಹೋಗಿಲ್ಲ ನಾವು, ಆನ್ಲೈನಲ್ಲಿ ತರಿಸಿರೋದ್ರಿಂದ ರೀಸ್ನೇಬಲ್ ರೇಟಲ್ಲಿ ಒಳ್ಳೆ ಪ್ರೈಸಲ್ಲಿ ಸಿಕ್ಕಿದೆ. ನೀವು ಬೇಕಾದರೆ ನೀವು ಕೂಡ ತರಿಸ್ಕೋಬೋದು. ನಾನು ತರಿಸಿರೋದು ಬಂದುಬಿಟ್ಟು ಮೀಶೋದಲ್ಲಿ. ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಅಂತ ಅನ್ನಿಸ್ತು ನನಗೆ. ಮತ್ತು ಬೇಗ ಹಾಳಾಗುತ್ತೆ ಅನ್ನೋ ಥರ ಕೂಡ ಇಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ.
ನೋಡಿದ್ರಲ್ಲ ಫ್ರೆಂಡ್ಸ್, ಫರ್ಮಾಗಳು ಹೆಂಗೆಲ್ಲ ಇತ್ತು ಅಂತ. ಅಂದರೆ ಸ್ಟಿಚಿಂಗ್ ಮಾಡೋರಿಗೆ ಬೆಸ್ಟ್ ಅದು ಪ್ರಾಡಕ್ಟು, ಮ್ಯಾಜಿಕ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಆದಷ್ಟು ಸ್ಕಿಪ್ ಮಾಡದೆ ನೋಡಿ ಅಂತ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ.